ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಭಾರತಿ ಮರವಂತೆ. ರಂಗೋಲಿ ಕೇವಲ ಗೆರೆ ಚುಕ್ಕೆಗಳಲ್ಲ, ಇದರಲ್ಲಿ ವಿಜ್ಞಾನ, ಸಮಾಜ, ಧಾರ್ಮಿಕತೆ, ಕಲೆ, ಸೌಂದರ್ಯ, ಒಟ್ಟಾರೆ ಜನಪದರ ಬದುಕಿದೆ. ಪ್ರಸ್ತುತದಲ್ಲಿ ಈ ಕಲೆ ನಮ್ಮ ಚಿಂತನೆ, ಜೀವನ, ಹವ್ಯಾಸಕ್ಕೆ ಹೊಂದಿಕೊಂಡು ಪ್ರಯೋಗಕ್ಕೂ ಒಡ್ಡಿಕೊಂಡಿದೆ. ಇದೀಗ ರಂಗೋಲಿ ಪುಡಿಗಳಿಂದ ಸಾಂಕೇತಿಕವಾಗಿ ಒನಕೆ ಓಬವ್ವಳನ್ನು ನೆನಪಿಸುವ ಸರಳ ವಿನ್ಯಾಸಗಳನ್ನು ಬಿಡಿಸ್ತಾ ತಮ್ಮೊಂದಿಗೆ ಸಂಬಂಧಿತ ಮಾಹಿತಿಯನ್ನ ಸಂಕ್ಷಿಪ್ತವಾಗಿ ಹಂಚಿಕೊಳ್ತಾ ಇದ್ದೇನೆ. ನಮ್ಮ ನೆಲ, ಭಾಷೆ, ಸಂಸ್ಕೃತಿಗೆ ಧಕ್ಕೆ ಬಂದಾಗ ಸಂರಕ್ಷಣೆಗಾಗಿ ತ್ಯಾಗ ಬಲಿದಾನವಾದವರ ಬಗ್ಗೆ ಇತಿಹಾಸದಲ್ಲಿ ಓದಿದ್ದೇವೆ. ಅದರಲ್ಲಿ ನಮ್ಮ ಹೆಣ್ಣು ಮಕ್ಕಳ ಪಾತ್ರ ಕೂಡ ಪ್ರಮುಖವಾದದ್ದು. ತೊಟ್ಟಿಲು ತೂಗುವ ಕೈ ಶತ್ರುಗಳನ್ನ ಸದೆಬಡಿಯುವ ಆಯುಧವನ್ನೂ ಹಿಡಿಯಬಲ್ಲದು ಎನ್ನುವುದಕ್ಕೆ ಸಾಮಾನ್ಯ ಮಹಿಳೆಯರಿಂದ ಹಿಡಿದು ಅರಸು ಮನೆತನದ ತನಕ ನಮ್ಮ ಮಹಿಳೆಯರ ತ್ಯಾಗ ಬಲಿದಾನವನ್ನ ಕೇಳಿದ್ದೇವೆ. ಅನಿವಾರ್ಯತೆ ಬಂದಾಗ ಜೀವವನ್ನು ಪಣಕ್ಕಿಟ್ಟಿದ್ದಾರೆ. ಈ ವಿಡಿಯೋದಲ್ಲಿ ಸಾಮಾನ್ಯ ಹೆಣ್ಣು ಮಗಳೊಬ್ಬಳು ತನ್ನೊಡೆಯನ 7 ಸುತ್ತಿನ ಕೋಟೆಗೆ ವೈರಿಗಳು ನುಸುಳಿದಾಗ ರಕ್ಷಣೆಗೆ ಮುಂದಾದ ಘಟನೆಯನ್ನ ನಾನಿಲ್ಲಿ ನೆನಪಿಸಿಕೊಳ್ತಾ ಇದ್ದೇನೆ. ವೀರಾವೇಶದಿಂದ ಹೋರಾಡುವಾಗ ಶತ್ರುಗಳು ಮೋಸದಿಂದ ಆಕೆಯನ್ನ ಅಂತ್ಯಗೊಳಿಸಿದ್ದು, ಅವಳ ಸಾಹಸಗಾಥೆ ನನಗಿಲ್ಲಿ ನೆನಪಾಗ್ತಾ ಇದೆ. ಆಕೆಯೇ ನಮ್ಮ kannada ನಾಡಿನ ವೀರ ವನಿತೆಯಾದ ಒನಕೆ ಓಬವ್ವ. ತನ್ನ ಯಶೋಗಾಥೆಯೊಂದಿಗೆ ಸಂಸ್ಕೃತಿಯ ಸಂಕೇತವಾದ ಒನಕೆಯನ್ನು ಮತ್ತೆ ಮತ್ತೆ ನಮಗೆ ನೆನಪಿಸ್ತಾ ಇರ್ತಾಳೆ. ಕೃಷಿ ಪ್ರಧಾನ ಭಾರತದಲ್ಲಿ ಬಹುತ್ವ ಸಂಸ್ಕೃತಿಯ ಜೀವಾಳ. ಕೃಷಿ ಸಂಸ್ಕೃತಿಯಲ್ಲಿ ಭತ್ತದಿಂದ ಅಕ್ಕಿ ಮಾಡುವಾಗ ನೆನಪಿಗೆ ಬರುವ ಉಪಕರಣವೇ ಒನಕೆ. ಬೆಳೆದ ಭತ್ತವನ್ನ ಒನಕೆಯಿಂದ ಕುಟ್ಟಿ ಅಕ್ಕಿ ಮಾಡಿ ಬದುಕು ಕಟ್ಟಿಕೊಂಡಂತಹ ಸಂಸ್ಕೃತಿ ನಮ್ಮದು. ಈ ಒನಕೆಯನ್ನ ನೋಡಿದಾಗಲೆಲ್ಲ ನಾನು ಕಂಡಂತಹ ಸಿನಿಮಾವೊಂದರ ಒನಕೆ ಓಬವ್ವಳ ವೀರಾವೇಶದ ಕೆಚ್ಚನ್ನ ನೆನಪಿಸುವ ಹಾಡು ಆಗಾಗ ನೆನಪಾಗ್ತಾ ಇರತ್ತೆ. ವಿಧ ಆನೆಯನ್ನೇ ಬಗ್ಗಿಸಿದಂತಹ ವೀರ ಮದಕರಿ ನಾಯಕ 18ನೇ ಶತಮಾನದಲ್ಲಿ ಚಿತ್ರದುರ್ಗದ ಪಾಳೆಯಗಾರನಾಗಿದ್ದ ಕಾಲವದು. ಇಂದಿಗೂ ಚಿತ್ರದುರ್ಗದಲ್ಲಿ ಕಲ್ಲುಗಳಿಂದಲೇ ಆವೃತಗೊಂಡಿರುವಂತಹ ಕೋಟೆಯ ಬಿಗಿ ಭದ್ರತೆಯನ್ನ ಗಮನಿಸಿದಾಗ ಮದಕರಿ ನಾಯಕನ ಕಾಲದ 7 ಸುತ್ತಿನ ಕೋಟೆಯ ಗಟ್ಟಿಮುಟ್ಟು ನಮ್ಮ ಊಹೆಗೂ ಕೂಡ ನಿಲುಕೋದಿಲ್ಲ. ಇಂತಹ ಕೋಟೆಯನ್ನು ಆಕ್ರಮಣದಿಂದಲೇ ವಶಪಡಿಸಿಕೊಳ್ಳಿಕ್ಕೆ ಹೈದರಾಲಿ ಹೊಂಚು ಹಾಕ್ತಾ ಇದ್ದ ಕಾಲವದು. ಇದೇ ಸಂದರ್ಭದಲ್ಲಿ ಕೋಟೆಯ ಮೂಲೆಯಲ್ಲಿದ್ದಂತಹ ರಹಸ್ಯ ಕಿಂಡಿಯನ್ನ ಹೈದರಾಲಿ ಸೈನಿಕರು ಕಂಡು ಹಿಡಿದೇ ಬಿಟ್ರು.
ಕೋಟೆಯನ್ನ ಹಗಲು ರಾತ್ರಿ ಕಾಯುತ್ತಿದ್ದ ಕಾವಲುಗಾರನ ಹೆಸರು ಮುದ್ದೆ ಹನುಮಪ್ಪ. ಈತನಿಗೆ ಕಹಳೆ ಮುದ್ದಪ್ಪ ಎಂಬ ಹೆಸರು ಇದೆ. ಈತ ಈಗಿನ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಗುಡೇಕೋಟೆಯ ಕಹಳೆ ಚಿನ್ನಪ್ಪನ ಮಗಳು ಓಬವ್ವಳನ್ನ ಮದುವೆಯಾಗ್ತಾನೆ. ಅದೊಂದು ದಿನ ಎಂದಿನಂತೆ ಮುದ್ದೆ ಹನುಮಪ್ಪ ಕೋಟೆಯ ಕಾಯುವಿಕೆಯ ನಿತ್ಯದ ಕಾಯಕವನ್ನ ಮುಗಿಸಿ ನಡು ಮಧ್ಯಾಹ್ನ ಊಟಕ್ಕೆ ಬಂದಂತ ಸಮಯವದು. ಮುದ್ದೆ ಹನುಮಪ್ಪ ಊಟ ಮಾಡ್ತಾ ಇರುವಾಗ ಕುಡಿಲಿಕ್ಕೆ ನೀರು ಬೇಕಾಗಿರುತ್ತೆ. ಕೊಡದಲ್ಲಿ ಅಲ್ಲಿ ನೀರು ಖಾಲಿಯಾದದ್ದನ್ನ ಓಬವ್ವ ಗಮನಿಸ್ತಾಳೆ. ತಕ್ಷಣ ನೀರು ತರಲಿಕ್ಕೆ ಕೊಡ ಹಿಡಿದು ಹೊರಟಂತಹ ಓಬವ್ವಳಿಗೆ ಕಂಡಿದ್ದೆ ಕೋಟೆಯ ರಹಸ್ಯ ಕಿಂಡಿಯ ಹೊರಭಾಗದಲ್ಲಿ ಶತ್ರುಗಳು ಮೆಲ್ಲನೆಯ ನಿಧಾನವಾಗಿ ಮಾತನಾಡ್ತಿರುವಂಥದ್ದನ್ನು ಗಮನಿಸ್ತಾಳೆ. ಸೂಕ್ಷ್ಮಮತಿಯಾದಂತಹ ಓಬವ್ವ ತಡ ಮಾಡದೆ ಕೋಟೆಯ ರಕ್ಷಣೆಗೆ ಧಾವಿಸ್ತಾಳೆ. ಸಾಮಾನ್ಯ ಸ್ತ್ರೀಯಾಗಿದ್ದಂತಹ ಓಬವ್ವಳಿಗೆ ಮೊದಲು ಕಂಡಿದ್ದು ಭತ್ತ ಕುಟ್ಟುವ ಒನಕೆ. ಕೈಯಲ್ಲಿ ಒನಕೆ ಹಿಡಿದೇ ಬಿಟ್ಲು. ರಹಸ್ಯ ಕಿಂಡಿಯ ಹತ್ತಿರ ಧೈರ್ಯದಿಂದ ನಿಂತೇ ಬಿಟ್ಟಳು. ವೈರಿಗಳು ತಮಗರಿವಿಲ್ಲದೆ ನಿಧಾನವಾಗಿ ರಹಸ್ಯ ಕಿಂಡಿಯಲ್ಲಿ ಕೋಟೆಯೊಳಗೆ ಆ ಕಿಂಡಿಯೊಳಗೆ ತಲೆ ಹಾಕಿ ನುಸುಳಿ ನುಸುಳಿ ಬರ್ತಾ ಇದ್ದ ಹಾಗೆ ಓಬವ್ವ ಒನಕೆಯಿಂದ ಬಡಿದು ಬಡಿದು ಸಾಯಿಸ್ತಾಳೆ. ಒಂದೊಂದೇ ಹೆಣಗಳನ್ನ ಎಳೆದು ಎಳೆದು ಒಂದೆಡೆ ರಾಶಿ ಹಾಕ್ತಾಳೆ. ಒಬ್ಬೊಬ್ಬರೇ ನುಸುಳಿ ಒಳಬಂದಂತೆ ತಲೆಗೆ ಬಡಿದು ಎಳೆದು ಹಾಕ್ತಾಳೆ. ಶತ್ರುಗಳಿಗಂತೂ ಕೋಟೆಯೊಳಗೆ ಎಲ್ಲರೂ ನುಗ್ಗಿದೆವು ಎನ್ನುವ ಆಸೆಯಿಂದ ಒಳ ಪ್ರವೇಶಿಸ್ತಾ ಇರ್ತಾರೆ. ಒನಕೆಯಿಂದ ಹೊಡೆತ ತಿಂದು ಸಾಯ್ತಾರೆ. ಈ ಸಂದರ್ಭದಲ್ಲಿ ಓಬವ್ವಳ ಸ್ಥಿತಿ ಹೇಗಿತ್ತು ಎನ್ನುವುದಕ್ಕೆ ಸಿನಿಮಾ ಗೀತೆಯಲ್ಲಿ ಬರುವ ಸೊಲ್ಲೊಂದು ಕಣ್ಣಿಗೆ ಕಟ್ಟಿದ ಹಾಗೆ ಇದೆ. ಕೈಗೆ ಸಿಕ್ಕಿದ ಒನಕೆ ಹಿಡಿದಳು, ವೀರಗಚ್ಚೆಯ ಹಾಕಿ ನಿಂದಳು, ದುರ್ಗಿಯನ್ನು ಮನದಲ್ಲಿ ನೆನೆದಳು, ಕಾಳಿಯಂತೆ ಬಲಿಗಾಗಿ ಕಾದಳು. ಅಬ್ಬಾ, ಕವಿಯ ಕಲ್ಪನೆಯ ಈ ಸಾಲು ಸಹೃದಯರ ಹೃದಯಕ್ಕೆ ತಟ್ಟಿದೆ, ಮುಟ್ಟಿದೆ. ನೀರು ತರಲು ಹೋದಂತಹ ಓಬವ್ವ ಬಾರದೇ ಇರುವುದನ್ನ ಹುಡುಕುತ್ತಾ ಮುದ್ದೆ ಹನುಮಪ್ಪ ಬಂದಾಗ ಓಬವ್ವಳ ರೌದ್ರ ರೂಪ, ಹೆಣದ ರಾಶಿ ಕಂಡು ದಿಗ್ಭ್ರಾಂತನಾಗ್ತಾನೆ. ಕೋಟೆಯ ರಕ್ಷಣೆಗೆ ಕಹಳೆಯೂದಿಸ್ತಾನೆ. ಎಚ್ಚರಗೊಂಡಂತಹ ಸೈನಿಕರು ಶತ್ರುಗಳ ಸೈನ್ಯದ ಮೇಲೆ ದಾಳಿ ಮಾಡ್ತಾರೆ. ಅಷ್ಟರಲ್ಲೇ ಓಬವ್ವಳು ಸಾವಿರಾರು ಶತ್ರು ಸೈನಿಕರನ್ನ ಒನಕೆಯಿಂದ ಹೊಡೆದು ಹೆಣಗಳ ರಾಶಿ ಮಾಡಿದ್ದಳು. ಇದನ್ನು ಸಹಿಸದ ಸೈನಿಕನೊಬ್ಬ ಮೋಸ ಹೋದೆವಲ್ಲ ಎಂದರಿತು ಮೋಸದಿಂದಲೇ ಓಬವ್ವಳ ಬೆನ್ನಿಗೆ ಖಡ್ಗದಿಂದ ಜೋರಾಗಿ ಇರಿತಾನೆ. ರಕ್ತದ ಓಕುಳಿಯಲ್ಲಿ ಓಬವ್ವ ನೆಲಕ್ಕೆ ಬಿದ್ದು ಕೊನೆಯುಸಿರೆಳಿತಾಳೆ. ಓಬವ್ವಳ ಈ ಸಾಹಸದಿಂದಲೇ ಒನಕೆ ಓಬವ್ವ ಎಂದೇ ಪ್ರಸಿದ್ಧಿ ಪಡಿತಾಳೆ. ಸಮಯ ಸಂದರ್ಭ ಬಂದಾಗ ನಮ್ಮ ಹೆಣ್ಣು ಮಕ್ಕಳು ದಿಟ್ಟತನದಿಂದ ಹೋರಾಡ್ತಾರೆ ಎನ್ನುವುದಕ್ಕೆ ಓಬವ್ವ ಸಾಕ್ಷಿಯಾಗಿದ್ದಾಳೆ.
ಶತ್ರುಗಳಿಗೆ ಕೋಟೆಯನ್ನ ನೇರವಾಗಿ ವಶಪಡಿಸಿಕೊಳ್ಳಿಕ್ಕೆ ಸಾಧ್ಯವಾಗದೇ ಇದ್ದಾಗ ಹಿಂಬಾಗಿಲಿನಿಂದ ಬರುವಂತಹ ನಿರ್ಧಾರ, ಅದಕ್ಕಾಗಿಯೇ ಹೊಂಚು ಹಾಕುವ ನಿರಂತರ ಪ್ರಯತ್ನ, ಬಿಗಿ ಭದ್ರತೆಯನ್ನ ಸಡಿಲಗೊಳಿಸಿದ ರಹಸ್ಯ ಕಿಂಡಿಯನ್ನು ಹುಡುಕಿದ ರೀತಿ, ಒಗ್ಗಟ್ಟಾಗಿ ಚಾಣಾಕ್ಷತನದಿಂದಲೇ ಕೋಟೆಯನ್ನ ಒಳ ಪ್ರವೇಶಿಸಿರುವಂತಹದ್ದು, ತಾವು ಸೋಲ್ತೇವೆ ಎಂಬ ಅರಿವಾದಾಗ ಮೋಸತನದಿಂದಲೇ ಅದಕ್ಕೆ ಕಾರಣವಾದ ಒಬ್ಬ ಸಾಮಾನ್ಯ ಮಹಿಳೆಯನ್ನೇ ಹಿಂದಿನಿಂದ ಚೂರಿ ಹಾಕಿ ಸಾಯಿಸಿದ ಸೈನಿಕನ ಕ್ರೂರ ಮನಸ್ಥಿತಿ ನಮಗೆ ಊಹಿಸ್ಲಿಕ್ಕೂ ಅಸಾಧ್ಯ. ನಾವು ಬದುಕಿ ಬಾಳಿದಂತಹ ಸಂಸ್ಕೃತಿಯಲ್ಲಿ ನಮಗೆ ದೊರಕುವಂತಹದ್ದು ಒನಕೆ, ಬುಟ್ಟಿ, ಬೀಸುವ ಕಲ್ಲು, ಹಿಡಿಸೂಡಿ. ಇನ್ನೂ ಹೆಚ್ಚೆಂದರೆ ನಮ್ಮ ಮಹಿಳೆಯರ ಕೈಗೆ ಸಿಗೋದು ತಟ್ಟೆ, ಲೋಟ, ಸೌಟು ಇತ್ಯಾದಿ. ಇದನ್ನು ಮೀರಿ ಕೊಚ್ಚುವ ಕೊಲ್ಲುವ ಸಂಸ್ಕೃತಿ ನಮಗೆ ಈ ನೆಲ ಕಲಿಸಿಲ್ಲ ಎನ್ನುವುದಕ್ಕೆ ಓಬವ್ವ ಒಬ್ಬ ಮಾದರಿಯಾಗಿದ್ದಾಳೆ. ಆದರೂ ಬದುಕು ಕೊಟ್ಟ ನಮ್ಮ ನೆಲಕ್ಕೆ, ಸಂಸ್ಕೃತಿಗೆ ಧಕ್ಕೆ ಬಂದಾಗ ಜೀವವನ್ನು ಪಣಕ್ಕಿಟ್ಟು ಮಾಡು ಇಲ್ಲವೇ ಮಡಿ ಎನ್ನುವ ಮನೋಸ್ಥಿತಿಗೂ ನಮ್ಮ ಸಾಮಾನ್ಯ ಮಹಿಳೆಯರು ತಲುಪಬಲ್ಲರು ಎನ್ನುವುದಕ್ಕೆ ಓಬವ್ವ ಒಬ್ಬ ನಿದರ್ಶನವಾಗಿದ್ದಾಳೆ. ಅಂದು ಓಬವ್ವಳನ್ನ ಮೋಸದಿಂದ ಸಾಯಿಸಿರಬಹುದು, ಆದರೆ ಅಂತಹ ಸಾವಿರ ಓಬವ್ವಳು ಹುಟ್ಟುವಂತಹ ನೆಲ ನಮ್ಮದು. ಓಬವ್ವ ಇಂದಿಗೂ ಸತ್ತಿಲ್ಲ, ಸಾಯಿಸಲು ಸಾಧ್ಯವಿಲ್ಲ. ಜನರ ಮನದಲ್ಲಿ ಅಜರಾಮರವಾಗಿದ್ದಾಳೆ. ಆಕೆಯ ಶಕ್ತಿ, ಧೈರ್ಯ, ವೀರ ಸಾಹಸಗಳು ಈ ನೆಲದ ಹೆಣ್ಣು ಮಕ್ಕಳಿಗೆ ಮಾದರಿಯಾಗಿದೆ. ಓಬವ್ವ ಒನಕೆಯನ್ನು ಆಯುಧವಾಗಿ ಬಳಸಿಕೊಂಡಿದ್ದರಲ್ಲಿಯೇ ನಮ್ಮ ನೆಲದ ಸಂಸ್ಕೃತಿಯ ಶಕ್ತಿ ಮತ್ತು ಬಲಾಢ್ಯತೆಯ ಅರಿವಾಗತ್ತೆ. ಅದರಲ್ಲೂ ಕೂಡ ತರಬೇತಿ ಪಡೆದಂತಹ, ಮೋಸಗಾರಿಕೆಯನ್ನೇ ತಂತ್ರವನ್ನಾಗಿ ಮಾಡಿಕೊಂಡಂತಹ ಬಲಿಷ್ಠರ ಕೈಯ ಹರಿತವಾದ ಖಡ್ಗದ ಮುಂದೆ ಮರದ ಒನಕೆ ಯಶಸ್ಸು ಕಂಡೀತೆ. ಈ ಹಿಂದಿನ ನನ್ನ ವಿಡಿಯೋದಲ್ಲಿ ಹಲಗಲಿಯ ಬೇಡರ ಬಿಲ್ಲು ಬಾಣಗಳು, ಅವರಲ್ಲಿದ್ದ ಅಸಹಾಯಕತೆಯಲ್ಲಿ ಇದನ್ನೇ ನಾನು ಗಮನಿಸಿದ್ದೇನೆ. ನಮ್ಮ ನೆಲದ ಸಂಸ್ಕೃತಿ, ದೇಶ, ಭಾಷೆ, ನಾಡು ನುಡಿಗಾಗಿ ಹೋರಾಡಿ ಮಡಿದಂತಹ ಘಟನಾವಳಿಗಳನ್ನು ಸೂಕ್ಷ್ಮವಾಗಿ ಅವಲೋಕಿಸಿದಾಗ ಎದೆ ಜಲ್ಲೆನ್ನತ್ತೆ. ಸಾಮಾನ್ಯ ಮಹಿಳೆಯೊಬ್ಬಳು ಕೆಚ್ಚೆದೆಯಿಂದ ವೀರರಂತೆ ಹೋರಾಡುವುದು ಸಾಮಾನ್ಯದ ಸಂಗತಿಯಲ್ಲ. ಅದಕ್ಕೆ ಗಟ್ಟಿ ಮನಸ್ಸು, ಎದೆಗಾರಿಕೆ, ದೃಢತೆ, ಮಾಡು ಇಲ್ಲವೇ ಮಡಿ ಎನ್ನುವ ನಿಸ್ವಾರ್ಥ ಮನಸ್ಸು ಕೂಡ ಬೇಕು. ಈ ಹಿನ್ನೆಲೆಯಲ್ಲಿ ಓಬವ್ವ ಒಬ್ಬ ಸಾಂಸ್ಕೃತಿಕ ನಾಯಕಿಯಾಗಿ ನಮಗೆ ಕಂಡುಬರ್ತಾಳೆ. ಓಬವ್ವಳಿಂದ ನಾವು ಬಹಳಷ್ಟು ಕಲಿಯುವುದಿದೆ. ಇಂತಹ ಮನೋಸ್ಥಿತಿ ನಮ್ಮಲ್ಲಿ ಬರಬೇಕಾಗಿದೆ. ಮಹಿಳೆಯರದ್ದೇ ಸೈನ್ಯ ಕಟ್ಟಿದ ಕಿತ್ತೂರು ರಾಣಿ ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ರಾಣಿ ಅಬ್ಬಕ್ಕ ಇವರೆಲ್ಲರಂತೆ ಒನಕೆ ಓಬವ್ವ ವೀರ ವನಿತೆಯಾಗಿ, ವೀರ ಮಹಿಳೆಯಾಗಿ ಕಂಡುಬರ್ತಾಳೆ. ಪ್ರಸ್ತುತ ದಿನಮಾನಗಳಲ್ಲಿ ಭಾರತೀಯ ಸೇನೆಗೆ, ರಕ್ಷಣಾ ಇಲಾಖೆಗಳಿಗೆ ಸೇರುವಂತಹ ಮಹಿಳೆಯರಿಗೂ ಒನಕೆ ಓಬವ್ವ ಪ್ರೇರಣೆಯಾಗಿದ್ದಾಳೆ.
ಸಿನಿಮಾ ಗೀತೆಯಲ್ಲಿ ಬರುವಂತೆ ದುರ್ಗವು ಮರೆಯದ ಓಬವ್ವ ಎಂಬ ಸಾಲಿನಂತೆ ನಮ್ಮ ಜನಸಾಮಾನ್ಯರು ಒನಕೆ ಓಬವ್ವಳ ಧೈರ್ಯವನ್ನ ಮರೆಯೋದಿಲ್ಲ. ವೀರ ವನಿತೆಯಾದ ಓಬವ್ವಳ ಕೆಚ್ಚದೆಯ ಮನೋಸ್ಥಿತಿಯನ್ನು ಮರುಚಿಂತನೆಗೊಳಪಡಿಸಬೇಕಾಗಿದೆ. ಇಂದು ಚಿತ್ರದುರ್ಗದ ಕೋಟೆಯಲ್ಲಿರುವಂತಹ ಆ ಕಿಂಡಿಗೆ ಓಬವ್ವಳ ಕಿಂಡಿ ಎಂದೇ ಕರೀತಾರೆ. ಇಂತಹ ವೀರ ಮಹಿಳೆಯರು ನಮ್ಮ ನೆಲದಲ್ಲಿ ಮಗುದೊಮ್ಮೆ ಹುಟ್ಟಬೇಕಾಗಿದೆ. ಆಗಲೇ ಸ್ತ್ರೀ ಶಕ್ತಿ, ಧೈರ್ಯ ಲಕ್ಷ್ಮಿ ಎನ್ನುವ ಪದಕ್ಕೆ ಹೊಸ ಅರ್ಥ ಬರುತ್ತೆ ಎನ್ನುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ನನ್ನ ರಂಗೋಲಿಯೊಂದಿಗಿನ ಪಯಣದಲ್ಲಿ ಇನ್ನೊಂದು ಹೊಸ ವಿನ್ಯಾಸದೊಂದಿಗೆ ಬರ್ತೇನೆ. ವೀಕ್ಷಿಸ್ತಾ ಇರುವಂತಹ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಸಲಹೆ ಸೂಚನೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ನೀಡಬೇಕು. ಹಾಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಆಗಿ ಪ್ರೋತ್ಸಾಹಿಸಬೇಕು. ವಿಡಿಯೋ ಇಷ್ಟವಾದರೆ ಲೈಕ್ ಕೊಟ್ಟು ಶೇರ್ ಮಾಡಿ ಪ್ರೋತ್ಸಾಹಿಸಬೇಕೆಂಬ ವಿನಂತಿಯೊಂದಿಗೆ ತಮ್ಮೆಲ್ಲರ ಶುಭ ಹಾರೈಕೆ ನನಗಿರಲಿ. ಎಲ್ಲರಿಗೂ ನಮಸ್ಕಾರ.